Hello, welcome back to Smart Kudla YouTube channel. ಇವತ್ತು ರೆಸಿಪಿ ಏನಿಲ್ಲ, ನಾವಿವತ್ತು ವೀಕೆಂಡ್ ಇಲ್ಲಿ ಹಾಗೆ ಹೊರಗಡೆ ಹೋಗ್ತಿದ್ದೇವೆ. ನಾನಿವತ್ತು family ಮತ್ತು ಫ್ರೆಂಡ್ಸ್ ಜೊತೆಗೆ ಮಕ್ಕಳನ್ನು ಕರ್ಕೊಂಡು ಹೊರಗಡೆ ಹೋಗ್ತಿದ್ದೇನೆ. ಇವತ್ತು ನಾನು ಇದು ಅನ್ಪ್ಲ್ಯಾನ್ಡ್, ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು. ಮಕ್ಕಳ ಪ್ಲೇ ಏರಿಯಾ ಕಿಡ್ಸ್ ಝೋನ್ ಅಂತ ಇದೆ ಇಲ್ಲಿ ಕುವೈಟ್ನಲ್ಲಿ, ಶುವೈಕ್ ಏರಿಯಾದಲ್ಲಿ. ಇಲ್ಲಿ ಹೋಗ್ತಿದ್ದೇನೆ. ಈಗ ಒಳಗಡೆ ಹೋಗೋಣ, ಏನೆಲ್ಲ ಪ್ಲೇ ಆಕ್ಟಿವಿಟೀಸ್ ಇದೆ ಅಂತ ನೋಡೋಣ. ಇದು ಕಿಡ್ಸ್ ಝೋನ್ದು ಎಂಟ್ರೆನ್ಸ್, ಒಳಗಡೆ ಹೋಗೋಣ. ಇವರು ನನ್ನ ಫ್ರೆಂಡ್ನ ಮಕ್ಕಳು ಜೇಡಲ್ ಮತ್ತು ಜೇಡನ್ ಅಂತ ಹೇಳಿ. ಇಲ್ಲಿ ತುಂಬ ಜನ ಮಕ್ಕಳು ಆಟ ಆಡ್ತಿದ್ದಾರೆ. ಇದು ನನ್ನ ಮಗ. ಇಲ್ಲಿ ಪ್ಲೇ ಆಕ್ಟಿವಿಟೀಸ್ ಎಲ್ಲ ಮುಗಿಸಿ ನಾವೀಗ ಹೊರಗಡೆ ಹೋಗ್ತಿದ್ದೇವೆ. ಹೊರಗಡೆ ಹೋಗುವಾಗಲೇ ಇಲ್ಲಿ ಫುಡ್ ಆಪ್ಷನ್ಸ್ ಇದೆ. ಒಂದು ಬದಿಯಲ್ಲಿ ಮ್ಯಾಕ್ಡೊನಾಲ್ಡ್ಸ್ ಮತ್ತು ಇನ್ನೊಂದು ಬದಿಯಲ್ಲಿ ಮುಘಲ್ ಮಾಲ್ ಇಂಡಿಯನ್ ರೆಸ್ಟೋರೆಂಟ್ ಇದೆ. ನಾವು ಮುಘಲ್ ಮಾಲ್ ಇಂಡಿಯನ್ ರೆಸ್ಟೋರೆಂಟ್ಗೆ ಹೋದ್ವಿ. ನಮ್ಮ ಫುಡ್ ಆರ್ಡರ್ಸ್ ಎಲ್ಲ ಬಂತು ಈಗ. ಇವರೇ ನನ್ನ ಫ್ರೆಂಡ್ ಜೋಯಲ್ ಹಾಗೂ ಅವರ ವೈಫ್ ವಿಸಿಯಾ ಅಂತ ಹೇಳಿ. ಇವರದೇ ನಮಗೆ ಇವತ್ತು ಇಲ್ಲಿ ಪಾರ್ಟಿ.
ಫುಡ್ ಎಲ್ಲ ತಿಂದಾಯಿತು, ನಾವೀಗ ಇಲ್ಲಿಂದ ಹೊರಡ್ತಿದ್ದೇವೆ. ಇನ್ನೊಂದು ವೀಕೆಂಡ್ ನಾನು ವೈಫ್ ಹಾಗೂ ಮಗನ ಜೊತೆ ಲೂಲು ಹೈಪರ್ ಮಾರ್ಕೆಟ್ ಹೋಗಿದ್ದೆ. ಇದು ಕುವೈಟ್ನ ದಜೀಜ್ ಏರಿಯಾದಲ್ಲಿರುವುದು. ಇಲ್ಲಿ ಬೇಸ್ಮೆಂಟ್ನಲ್ಲಿ ಮಕ್ಕಳ ಪ್ಲೇ ಏರಿಯಾ ಇದೆ. ಸ್ವಲ್ಪ ಪ್ಲೇ ಆಕ್ಟಿವಿಟೀಸ್ ಎಲ್ಲ ಮುಗಿಸ್ಕೊಂಡು ನಾವೀಗ ಶಾಪಿಂಗ್ಗೆ ಹೋಗ್ತಿದ್ದೇವೆ.
ಲೂಲು ಹೈಪರ್ ಮಾರ್ಕೆಟ್ನಲ್ಲಿ ಹ್ಯಾಪಿನೆಸ್ 6 ಮಿಲಿಯನ್ ಮೆಂಬರ್ಸ್ ಆಗಿದ್ದಕ್ಕೆ ಅಲ್ಲಿ ಸೆಲೆಬ್ರೇಷನ್ ಕೂಡ ಆಗ್ತಿತ್ತು. ಹಾಗೆಯೇ ಕೇಕ್ ಕಟ್ಟಿಂಗ್ ಕೂಡ ಇತ್ತು.
ನನ್ನ ಮಗ ಒಂದು ಸನ್ ಗ್ಲಾಸನ್ನು ಪರ್ಚೇಸ್ ಮಾಡಿದ. ಹಾಗೆಯೇ ಅವನ ಶಾಪಿಂಗ್ ಕೂಡ ಎಲ್ಲ ಆಯಿತು ಈಗ ಇಲ್ಲಿ. ಹೈಪರ್ ಮಾರ್ಕೆಟ್ನಲ್ಲೂ ಕೂಡ ಶಾಪಿಂಗ್ ಎಲ್ಲ ಮುಗೀತು. ಈಗ ನಾವು ಡಿನ್ನರ್ಗೆ ಹೋಗ್ತಿದ್ದೇವೆ. ಇಲ್ಲೇ ಲುಲುನಲ್ಲಿ ಫಸ್ಟ್ ಫ್ಲೋರ್ನಲ್ಲಿ ಸೇಮ್ ಬಿಲ್ಡಿಂಗ್ನಲ್ಲಿ ತಕ್ಕರ ಇಂಡಿಯನ್ ರೆಸ್ಟೋರೆಂಟ್ ಅಂತ ಒಂದು ರೆಸ್ಟೋರೆಂಟ್ ಇದೆ, ಅಲ್ಲಿಗೆ ಹೋದ್ವಿ. ಇಲ್ಲಿ ಗ್ರಿಲ್ಡ್ ಫಿಶ್ ಆಪ್ಷನ್ಸ್ ಇತ್ತು. ನಾವು ಶೇರಿ ಫಿಶ್ನ ಆರ್ಡರ್ ಮಾಡಿದ್ವಿ. ಫಿಶ್ ಗ್ರಿಲ್ ಆರ್ಡರ್ ಸಹ ಬಂತು ಈಗ. ಹಾಗೆಯೇ ನಮ್ಮದು ಉಳಿದೆಲ್ಲ ಆರ್ಡರ್ ಕೂಡ ಬಂತು. ನಮ್ಮದು ಡಿನ್ನರ್ ಎಲ್ಲ ಫಿನಿಶ್ ಆಯಿತು. ಇವತ್ತಿನ ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಹಾಗೆಯೇ ನಾವು ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Bye bye, thank you, see you. ಇನ್ನಷ್ಟು ವೀಡಿಯೋಸ್ಗಳಿಗಾಗಿ ಸ್ಮಾರ್ಟ್ ಕುಡ್ಲ ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಮ್ಮ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.